ಹಾಂ ಸರ್, ನಮಸ್ಕಾರ. ಇವತ್ತಿನ ದಿವಸ ನಾವು ಶುಂಠಿನ ಕಿತ್ತಿದ್ದೇವೆ. ಶುಂಠಿ ದರ ಅದು ನಮ್ಮ ಆನವಟ್ಟಿ ಮತ್ತು ತೊಗರ್ಸಿ ಭಾಗದಲ್ಲಿ ಈಗ ಸದ್ಯಕ್ಕಿರೋ ನಡೀತಾ ಇರೋ ದರ 3750. ಇದು ಹೈಯೆಸ್ಟ್ ರೇಟು. ಹಾಗೆ ಹೈಯೆಸ್ಟ್ ರೇಟು ಅಂದರೆ 3000ದಿಂದನೂ ಇದೆ. 3000ದಿಂದ ಒಟ್ಟಾರೆಯಾಗಿ ಶುಂಠಿ ಗುಣಮಟ್ಟದ ಮೇಲೆ 3750ರ ಮಟ್ಟ ಇದೆ. ನಮ್ಮದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಂದು 3750ರಂಗೆ ಕೊಟ್ಟಿದ್ದೀವಿ. ನಮ್ಮದು ಇಳುವರಿ ಪ್ರತಿ ವರ್ಷ ನಮ್ಮದು 16ರಿಂದ 17 ಟನ್ನು ಬರ್ತಾಯಿತ್ತು. ಈಗ ನಾವೊಂದು 13 ವರ್ಷ ಶುಂಠಿ ಇಳುವರಿಯಲ್ಲಿ. ಈ ವರ್ಷ ನಮ್ಮದು ಇಳುವರಿ ತುಂಬ ಹೆಚ್ಚಾಗಿದೆ. ಇಳುವರಿ ಅದು ನಮ್ಮದು ನೆಲ ಒಟ್ಟಾರೆಯಾಗಿ ನಾವು 66 ಗುಂಟೆ ಶುಂಠಿ ಹಾಕಿದ್ದು. 66 ಗುಂಟೆದಲ್ಲಿ 22 ಗುಂಟೆ ಹಿಮಾಚಲ, ಇನ್ನು ಒಂದು 44 ಗುಂಟೆ ರೆಗೋಡಿ ಶುಂಠಿಯನ್ನು ಹಾಕಿದ್ದೀವಿ. ಈಗ ರೆಗೋಡಿನ ಕಿತ್ತಿಲ್ಲ, ಹಿಮಾಚಲ ಮಾತ್ರ ಕಿತ್ತಿದ್ದೀವಿ. ಹಿಮಾಚಲ 22 ಗುಂಟೆನ ನಾವು ನಿನ್ನೆ ಕಿತ್ವಿ, ಇವತ್ತು ತೂಕ ಕೂಡ ಆಯಿತು. ಅದು 22 ಗುಂಟೆಗೆ ಅದು ಒಟ್ಟಾರೆಯಾಗಿ ಎಷ್ಟು ಬಂತಪ್ಪ ಅಂದರೆ, 22 ಗುಂಟೆದಲ್ಲಿ 4 ಗುಂಟೆ ಬಾಡುಗೊಳೆ ಬಿದ್ದು ಸ್ವಚ್ಛ ಜಳ ಜಳ ಹೋಗಿದೆ. 4 ಗುಂಟೆದಲ್ಲಿ ಎಷ್ಟೆಷ್ಟು ಬಂದಿಲ್ಲ. ಇನ್ನು 18 ಗುಂಟೆಗೆ ನಮಗೆ 189 ಚೀಲ ಶುಂಠಿ ಆಯಿತು. ಅದು 62 ಕೆಜಿ 300 ಗ್ರಾಮು ಒಟ್ಟಾರೆ ಒಂದು ಚೀಲ ತೂಕ. 62 ಕೆಜಿ 300 ಗ್ರಾಮಲ್ಲಿ 2 ಕೆಜಿ 300 ಗ್ರಾಮು ಪೆಚ್ಚು ತೆಗೆದು 60 ಕೆಜಿ ಲೆಕ್ಕ. ಹಾಗೆ 60 ಕೆಜಿ ಅಂತ 189 ಬ್ಯಾಗ್ ಶುಂಠಿನ ಕೊಟ್ಟಿದ್ದೀವಿ. ಅದು 18 ಗುಂಟೆ ನೆಲಕ್ಕೆ ಅಂತ. ಟೋಟಲ್ ಹಾಕಿರೋ ನೆಲದಲ್ಲಿ ಅಂದರೆ 22 ಗುಂಟೆ ಹಿಮಾಚಲ ಹಾಕಿದ್ದು, ಅದರಲ್ಲಿ 4 ಗುಂಟೆ ಬಾಡುಗಳು ಬಿದ್ದು ಅದನ್ನು ಒಂದು ಬೇರನ್ನು ಸಹಿತ ನಾವು ಗೆಡ್ಡೆನೂ ಕಿತ್ತಿಲ್ಲ. 18 ಗುಂಟೆಗೆ ಎಷ್ಟು ಬಂತು. ಹಾಗೆ ಹೋದ ವರ್ಷ ಆಚೆ ವರ್ಷ ನಮಗೆ ಒಂದು ಎಕರೆಗೆ 16ರಿಂದ 17 ಟನ್ ಅಂದರೆ 160ರಿಂದ 170 ಕ್ವಿಂಟಲ್ ಬರ್ತಿತ್ತು. ಈ ವರ್ಷ 189 ಚೀಲ ಅಂದರೆ ನಮಗೆ ಸರಿಸುಮಾರು 13.5 ಕ್ವಿಂಟಲ್, ಅಂದರೆ 113.5 ಕ್ವಿಂಟಲ್, 12.5 13 ಟನ್ ಹತ್ತತ್ರ 11.5 ಟನ್ ಬಂದಂಗಾಯಿತು ನಮಗೆ ಅರ್ಧ ಎಕರೆಗೆ. ಅಲ್ಲಿ ಎಕರೆವಾರು ನಾವು ಹೋಲಿಕೆ ಮಾಡಿ ನೋಡಿದರೆ 400 ಚೀಲ, 400 ಚೀಲ ಅಂದರೆ 60 ಕೆಜಿ ಬ್ಯಾಗು, ಆರು ನಾಲ್ಕಲೆ 24, ಸರಿಸುಮಾರು 24 ಟನ್ನು ಹತ್ತತ್ರ ಎಕರೆಗೆ ಇಳುವರಿ ಬಂದಂಗಾಗಿದೆ. ಅದೇ ಅಂದರೆ ಆವಾಗಿಂಕು ಇವಾಗಿಂಕು ನಮಗೆ ವ್ಯತ್ಯಾಸ ತುಂಬ ಆಗಿದೆ. ತುಂಬ ಚೆನ್ನಾಗಿ ಇಳುವರಿ ಬಂತು. ಏನೂ ಇಲ್ಲ, ಇದಕ್ಕೆ ವ್ಯತ್ಯಾಸ ಏನಪ್ಪ ಅಂತ ಹೇಳಂದರೆ ವಿಜ್ಞಾನ ಮತ್ತು ಅನುಭವ, ಹಾಗೆ ಹರೀಶ್ ಸರ್ ಅವರ ಮಾರ್ಗದರ್ಶನ, ಹರೀಶ್ ಸರ್ ಅವರ ಮಾಹಿತಿ ಅದನ್ನು ನಾವು ಒಟ್ಟಾರೆಯಾಗಿ ಅಳವಡಿಸಿಕೊಂಡು ನಾವು ಗೊಬ್ಬರ ಹಾಕ್ತಾ ಇದ್ದಂತಹ ಒಂದು ವೇರಿಯೇಷನ್ ಆಗಲಿ, ಔಷಧಿ ಹೊಡಿತಾ ಇದ್ದಂಥದ್ದನ್ನು ಹರೀಶ್ ಸರ್ ಮಾರ್ಗದರ್ಶನದಲ್ಲಿ ತುಂಬ ಚೇಂಜಸ್ ಮಾಡ್ಕೊಂಡು ಯಾವ ಟೈಮಿಗೆ ಏನು ಮಾಡ್ಬೇಕು ಅನ್ನೋದನ್ನು ನಾವು ಸರಿಪಡಿಸ್ಕೊಂಡ್ವಿ. ಆ ಕಾರಣದಿಂದ ನಮಗೆ 16-17 ಟನ್ ಬರೋದು ಈ ವರ್ಷ ಒಂದು 24 ಟನ್ನು ಹಿಮಾಚಲ ಶುಂಠಿ ಬಂದಿದೆ. ಹಿಮಾಚಲ ಶುಂಠಿ ಸರ್ ಹೇಳೋ ಪ್ರಕಾರ 12ರಿಂದ 20 ಟನ್ ಮಟ್ಟ ಅಂತ ಹೇಳ್ತಾರೆ. ಬಟ್ 24 ಟನ್ನು ನಮಗೆ ಒಳ್ಳೆಯ ಇಳುವರಿ ಬಂದಂಗಾಗಿದೆ. ಸರಿ ಸರ್, ಓಕೆ, thank you.